ಏ ತಾತ.
ಇದು ನಿಡುಮಡುವಿನ ಹಳ್ಳ ಅಬ್ಬಿ, ಇದಾವೆ ಅಬ್ಬಿ. ಇದೇ ಅಬ್ಬಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಗೊಡ್ರು ಮಡಗಿ ಆ ಕಲ್ಲಿನ ಬರವೇ ಕೊರ್ತೊಟ್ಟೋಗ್ರದ. ಅದೇನೊಂದು ಜಾತಿ ಅಂದರೆ ಆ ಕಾಲದಲ್ಲಿ ಇಲ್ಲಿ ಕೊರ್ತೊಟ್ಟೋಗ್ರದು ಇದು ಅಬ್ಬಿ. ಇದು ನಮಗ ಐದು ಕುಂತವನಿಗೂ ಇದು ಅಬ್ಬಿಯೈ. ಆಗ ಬಂದು ಎತ್ತವನು ಇಲ್ಲಿ ಬಂದು ಅಡುಗೆ ಊಟ ತಿಂಡಿ ಮಾಡಿಕ್ಕೆ ಆಗ ಹೊಕ್ಕಮ್ಮ ಮೆದಕ. ಆಗ ಆಗ ಹೊತ್ತ ಹಾಗೆ ಇದು ಒಬ್ಬೊಬ್ಬರಿಗೆ ಎರಡು ಕುಲಕ ಸೇರಿದದ. ಇದು ಎರಡು ಕುಲದ ಅಬ್ಬಿ. ಇಂಥದ್ದು ಅಬ್ಬಿ ನೋಡಪ್ಪ, ಇದು ನಾವು ಆ ಕಾಲದಿಂದ ಕಂಡಿರೋದು. ಬಲ್ಲ ಬಲ್ಲವರು ಆ ಕಾಲದ ದೊಡ್ಡ ಸಲ ಜನ ಮಾಡೋದ ಕಚ್ಚ ಇದರ ಈಗ ಬರಲ್ಲ. ಇದು ನಿಡುಮಡುವಿನ ಅಬ್ಬಿ. ನೀರು ಕಡಿಮೆ ಹೋದೆ, ನೀರು ಇನ್ನೂ ದೊಡ್ಡದಾಗಿ ಹೋದಾಗ ಕಾಣದಿದೆ. ಆ ನೀರು ಇನ್ನೂ ಸ್ವಲ್ಪ ಕಡಿಮೆ ಆದಾಗ ಇಲ್ಲಿ ಇಲ್ಲಿ ರೌಂಡ್ ಹೊಟ್ಟೋಗಿದ್ರೆ ಕಲ್ಲೇ ಹೊರತು ಅದು ಕಾಣ್ತದೆ ಅಲ್ಲಿಗೆ ಆ ನೆಲಕ. ಈಗ ನೀರು ಮುಚ್ಚಿದೆ. ಇದೇ ನೋಡಪ್ಪ ಅದು ಹಳ್ಳ ನಿಡುಮಡುವಿನ ಅಬ್ಬಿ ಎಂದರು. ಆ ಕಾಲದಿಂದ ಆಗ ಕಾಲದಿಂದ ಇರೋದು ಹಾಡರು ಕುರ್ದವನಿಗ, ಆದರು ಕುರ್ದವನಿಗ ಇದು ಅಬ್ಬಿ. ಆಗ ಇನ್ನಾರಿಗೂ ಇಲ್ಲ ಆದರು ಕುರ್ದವನ ಅಬ್ಬಿ ಇದು. ಆಮೇಲೆ ಅವನ ಲೆಕ್ಕದಲ್ಲಿ ಇರೋದು ಐದು ಕುಲದಲ್ಲಿ ಒಬ್ಬನ ಒಂದು ಕುಲಕ್ಕೆ ಇದು ಈ ಅಬ್ಬಿ ಇರೋದು. ಇನ್ನು ನಾಲ್ಕು ಕುಲಕ್ಕೆ ನಾಲ್ಕು ಅಬ್ಬಿ ಅದೇ ಬೇರೆ ಬೇರೆ ಕಡೆ. ಇದೊಂದು ಕುಲದ ಅಬ್ಬಿ ಇದು ಅಷ್ಟಕ್ಕ ಇರ್ತದೆ. ಇದೊಂದು ಕುಲದ ಅಲ್ಲಿ ಕನ್ನೇರ ಅಬ್ಬಿ ಅನ್ನೋದು ಶೈಕರು ಕುಲಕ್ಕೆ ಒಂದದೆ. ಅಲ್ಲಿಂದ ಬಂದು ಇರ್ದೂರು ಅಬ್ಬಿ ಅನ್ನೋದು ಅದು ಬೆಂಡ್ರು ಕುಲಕ್ಕದೆ. ಇನ್ನೂ ಬೆಂಡ್ರು ಕುಲದಲ್ಲಿ ಬಂದು ಸೀಮಟ್ಟಿಲಿ ಅದೇ. ಅದೇ ಥರದ ಅಬ್ಬಿಗೆ ಇದುವೆ.
ಅದ್ರ ಮೇಲೆ ಕೂತು ಊಟ ತಿಂಡಿ ಮಾಡ್ದ.
ಇಲ್ಲಿ ಮಾಡೋದು ಊಟ ತಿಂಡಿಯ ಯಾರ ಮೇಲೆ ಇಲ್ಲೆಲ್ಲ ಊಟ ತಿಂಡಿ ಮಾಡಿಬಿಟ್ಟು ಆಗ ಅಲ್ಲಿ ಕಲ್ಲು ಕಚ್ಚಿ ಎತ್ತರೋಗಿ ಆಗ ಮೇಲೆ ಅದೇ ಅಲ್ಲಿಗೆ ಹಾಕಿಬಿಟ್ಟು ಆಗ ಬಂದು ಹೊಟ್ಟೋಗೋದು.
ಯಾರ ಮೇಲೆ?
ಇದು ಅಬ್ಬಿ, ಅಬ್ಬಿ ಜಲಾಂತರ ಅಂತ ಲೆಕ್ಕ. ಆಗ ಇಲ್ಲಿ ಆ ಕಾಲದಿಂದ ಕಂಡು ಬಂದಿರೋದು. ಹಾಲಲ್ಲಿ ಕುಡ್ದವನ ಬಿಂದು ಕತ್ತೆ ಇದು. ಅವನ ಜಲ, ಅವನ ಜಮ್ಮ, ಅವನ ಲೆಕ್ಕ, ಅವನೆಲ್ಲೇ ಅವನ ಕೊಲ್ಲಿ ಎಂದು ಲೆಕ್ಕ ಆ ಕಾಲದಲ್ಲಿ ಹೇಳೋದು. ಅವನೆಲ್ಲೇ ಅವನ ಕೊಲ್ಲಿ, ಅವನ ಜಲ, ಅವನ ಜಮ್ಮ, ಅವನ ಗಾಳಿ, ಅವನ ಗಾಚಾರ, ಅವನ ಪೀಡೆ ಪಿಶಾಚಿ ಆತ ಭೂತಗಳ ಅಲ್ಲಿ ಮಡಗಿ ದೇವರ ಪದ್ಮದಲ್ಲಿ ಅದನ್ನು ಅಡಕ ಮಾಡಿ ಅಲ್ಲಿ ಲೆಕ್ಕ ನ್ಯಾಯ ಮಾಡಿದಾಗ ಅಲ್ಲಿಗೆ ಶಮ, ಇಲ್ಲದಿದ್ದರೆ ತಪ್ಪು ಬರಾಗಿಲ್ಲ. ಅಂಥದ್ದು ನೇಮಕ್ಕದಿ ನಡೆಯಕ್ಕೂ ಇದಕ್ಕ ಈ ಅಬ್ಬಿ ಅವತಾರಗಳಿಗೆಲ್ಲವು ಅಂಥದ್ರಲ್ಲೂ ಹಿಂದಿಂದ ಕಂಡು ಬಂದಿರುತ್ತ ಲೆಕ್ಕ ಇದು ಆ ಕಾಲದಿಂದವೇ.
ಇನ್ನು ಮುಂದೆ ಕಂಡು ಗುರ್ತು ಮಕ್ಕಳು ಇದಾವ ಯಾರಾದ್ರೂ ಸರಿಯೇ. ಆಗ ತಾನೇ ಎಲ್ಲ ಮುಂದೆ ಎಲ್ಲರಿಗೂ ಗೊತ್ತು ಸಿಕ್ಕಬೇಕಾದ್ರೆ. ಈ ಥರ ಕಂಡು ಹಿಡಿಯೋದು ಅಂತಂದರೆ ಇದು ಅಬ್ಬಿವುದು ಗೊತ್ತಾಗಾರದು, ಈ ರೀತಿ ಅವರ ಜಲವುದು ಗೊತ್ತಾಗಾರದು. ಇಷ್ಟಕ್ಕಾಗಿದೆ ಇದು ಕಂಡು ಹಿಡಿಯೋಕು ಏಮನುವ. ಆಗ ತಾನೇ ಅದು ಇದು ತಾನೇ ನಾವು ತೋರು ಕೊಡಬೇಕಾದ್ರೆ ಇನ್ನು ಮುಂದಕ್ಕೆ ಇನ್ನು ಮುಂದಕ್ಕೆ ಇನ್ನೂ ಸರಿಯಕ್ಕ ಇದಾವೆ ತೋರು ಕೊಡೋದು. ಈಗ ನಾವು ಮಾಡತ್ತಾನೆ ತೋರು ಕೊಡೋದಿದ್ದರೆ ಇನ್ನೇನು ನಮ್ಮ ಆರು ಇದ್ದರೂ ತೋರು ಕೊಡೋ ಲೆಕ್ಕ ಇಲ್ಲ. ಇನ್ನು ತೋರು ಕೊಡೋದು ಇದಾವೆ. ಅಥವಾ ಜೋಪಾನದಿಂದ ಭದ್ರಾಗಿ ಅಮ್ಮ ಏಮನುವ ಕಂಡು ಹಿಡ್ದು ಅಮ್ಮ ಆಗ ನಮ್ಮ ಅಬ್ಬಿ ಇದು, ನಮ್ಮ ಜಲ ಇದು, ನಮ್ಮ ಹಡಗು ಇದು, ನಮ್ಮದು ಕೊಡಗು ಇದು ಅಂತೇಳಿ ಅಮ್ಮ ಕಂಡು ಹಿಡ್ತಾರೆ ಮಾತ್ರ ಇದು ಗೊತ್ತಾಗೋದು. ಇದರೇ ಗೊತ್ತಿಲ್ಲ. ಅದಕ್ಕಾಗಿದೆ ಅದೇದೋ ತಲೆಯಿಂದ ಇದು ನಡೆದು ಬಂದಿರೋದು. ಇವತ್ತಿಗೂ ಅದು.